Hello, hi, welcome to Pranathi aduge mane YouTube channel guys. ನನ್ನಮ್ಮ ನನಗೆ ಅವರೆಕಾಳು palav ಮಾಡ್ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ ಅಲ್ವಾ? ಬನ್ನಿ ಗೈಸ್, ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ಸಬ್ಬಸಿಗೆ ಸೊಪ್ಪು, ಅವರೆಕಾಳು ತೊಳೆದಿಟ್ಟಿದ್ದಾರೆ. ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಇಷ್ಟು ಹಾಕಿ ಇಟ್ಕೊಂತೀವಿ. ಆಮೇಲೆ ಟೊಮೆಟೊ, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದ್ದಾರೆ. ನಂತರ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು, ಪಾತ್ರೆ ಬಿಸಿಯಾದ ನಂತರ ಆಯಿಲ್ ಆಡ್ ಮಾಡ್ತಾ ಇದ್ದಾರೆ. palav ಐಟಮ್ ಹಾಕ್ತಾ ಇದ್ದಾರೆ. ಈಗ ಈರುಳ್ಳಿನ ಹಾಕ್ತಾ ಇದ್ದಾರೆ. ಆಮೇಲೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಅವರೆಕಾಳನ್ನ ಹಾಕ್ತಾ ಇದ್ದಾರೆ. ಆಮೇಲೆ ಕಟ್ ಮಾಡಿರೋ ಟೊಮೊಟೊನ ಹಾಕ್ತಾ ಇದ್ದಾರೆ. ರುಚಿಗೆ ತಗಷ್ಟು ಉಪ್ಪು ಮತ್ತೆ ಅರಿಶಿನ ಪುಡಿ ಹಾಕಿ ನೀಟಾಗಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಟೊಮೆಟೊ ಮೆತ್ತಗೆ ಆಗ್ಲಿ ಅಂತ ಒಂದು ಪ್ಲೇಟ್ ನ ಮುಚ್ಚಿದೀವಿ. ಆಮೇಲೆ ಪ್ಲೇಟ್ ಓಪನ್ ಮಾಡಿ ಕಟ್ ಮಾಡಿರೋ ಸಬ್ಸಿಗೆ ಸೊಪ್ಪು ಹಾಕ್ಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಮಸಾಲೆನ ಆಡ್ ಮಾಡ್ಕೋಬೇಕು. ಆಮೇಲೆ ಮಸಾಲೆ ಎಲ್ಲ ಫ್ರೈ ಆದ್ಮೇಲೆ ನೀರನ್ನು ಹಾಕ್ತಾ ಇದೀವಿ. ಅದಾದ್ಮೇಲೆ ಒಂದು ಕುದಿ ಬಂದ ಮೇಲೆ ತೊಳೆದಿಟ್ಟಿರೋ ಅಕ್ಕಿನ ಹಾಕ್ತಾ ಇದ್ದಾರೆ. ಆಮೇಲೆ ನೀಟಾಗಿ ಮಾಡ್ಕೊಳ್ತಾ ಇದ್ದಾರೆ. ಅದಾದ್ಮೇಲೆ 2 ನಿಮಿಷಕ್ಕೆ ಒಂದ್ಸಲ ನೋಡ್ಕೊಂತ ಇರ್ಬೇಕು, ಯಾಕಂದ್ರೆ ತಳ ಹಿಡಿ ಬಂದ್ಬಾರ್ದು ಅಂತ. ಆಮೇಲೆ ನನ್ನಮ್ಮ ಪಾತ್ರೆ ಮೇಲೆ ಒಂದು ಪ್ಲೇಟ್ ನ ಮುಚ್ಚಿ ಪುಟಾಣಿನ ಇಡ್ತಾ ಇದ್ದಾರೆ. ಟನ್ ಟನ್, ಫೈನಲ್ ಆಗಿ palav ರೆಡಿ ಆಯ್ತು. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ವಾಯ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಬೆಲ್ ಬಟನ್ ನ ಕ್ಲಿಕ್ ಮಾಡಿ. Thank you guys.